ಗುಡ್ ಮಾರ್ನಿಂಗ್ ಡೇಟು ನಿನ್ನೆ ರಾತ್ರಿ ಬಂದು ಊಟ ಮಾಡಿ ನಿದ್ದೆ ಮಾಡಿದೆ ಬಟ್ ಸೀರಿಯಸ್ ಆಗಿ ಹೇಳ್ತೀನಿ ನಿದ್ದೆ ಹಾಕೋದು ಸರಿಯಾಗಿ ಬಂದಿಲ್ಲ ಸೊ ಇವತ್ತು ಡೇಟು ತುಂಬ ಏನೋ ಒಂದು ಸ್ವಲ್ಪ ಏನೋ ಅಡ್ವೆಂಚರಸ್ ಆಗೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಬಟ್ ಅದೇನು ಅಂತ ಇವಾಗ ಹೇಳಲ್ಲ ಅದೇನಾದರೂ ಆದರೆ ಅವಾಗ ನಿಮಗೆ ಗೊತ್ತಾಗುತ್ತೆ ಸೊ ಇವತ್ತು ನಾವು ರೂಮ್ ಚೆಕ್ಔಟ್ ಮಾಡ್ತಿದ್ದೀವಿ ಯಾಕಂದರೆ ಇವತ್ತು ನಾವು ಎಲ್ಲ ಏನೋ ಇಲ್ಲೆಲ್ಲ ಪ್ಲೇಸಸ್ ಎಲ್ಲ ನೋಡ್ಬಿಟ್ಟು ಇಲ್ಲಿಂದ ನಾವು ಬೇರೆ ಜಾಗಕ್ಕೆ ಹೋಗ್ತಾ ಇದ್ದೀವಿ ಬಟ್ ನಾನು ನಿಮಗೆ ನನ್ನ ರೂಮ್ ವ್ಯೂ ತೋರಿಸಿ ತೋರಿಸಿಲ್ಲ ಬ್ಯೂಟಿಫುಲ್ ಅಲ್ವಾ ಸೋ ಬ್ಯೂಟಿಫುಲ್ ಅಲ್ಲಿ ಸ್ನೋ ಇದೆ ಇಲ್ಲಿ ಸ್ವಲ್ಪ ಬಿಸಿಲಿದೆ ಸೊ ಚೆನ್ನಾಗಿ ಕಾಣಿಸ್ತಿದೆ ಆ್ಯಂಡ್ ವಿ ಹ್ಯಾವ್ ಬ್ರೇಕ್ಫಾಸ್ಟ್ ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಸ್ಟಾರ್ಟ್ ಮತ್ತೆ ಸುತ್ತಾಟ ತಿರುಗಾಟ ಈ ಬ್ರೆಡ್ ಆ್ಯಂಡ್ ಬಟರ್ ಬ್ರೇಕ್ಫಾಸ್ಟ್ ಮಾಡಿ ನಮ್ಮ ನೆಕ್ಸ್ಟ್ ಅಡ್ವೆಂಚರ್ಗೆ ನಾವು ಲೋಗ್ನಿಕಲ್ ಗಾಯ್ ಫಾರ್ ದ ಅಡ್ವೆಂಚರ್ ಸೊ ನಾನು ಒಂದು ಅಡ್ವೆಂಚರಸ್ ಏನೋ ಮಾಡ್ತೀನಿ ಅಂತ ಹೇಳ್ತಿದೆ ಅದೇನು ಅಂದರೆ ತುಂಬ ಜನ ಗೊತ್ತಿಲ್ಲ ನನಗೆ ಹೈಟ್ ಫೋಬಿಯಾ ಇದೆ ಹೈಟ್ ಅಂದ್ರೆ ನಂಗೆ ಸಖತ್ ಬಯ ಇದೆ ಸೊ ನಂಗೆ ಗೊತ್ತಿಲ್ಲ ಹೆಂಗ್ ಮಾಡ್ತೀನಿ ಅಂತ ಅಲ್ಲಿ ನಂದಿನಿ ಫೋರ್ಸ್ ಮಾಡಿದ್ಲು ಮಾಡು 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 ಅಂತ ಸೊ ಓಕೆ ಅಂತ ಉಳಿಸುತ್ತೆ ನಾನು ಮಾಡ್ತಾ ಇದ್ದೀನಿ ಅಂಡ್ ಮೇಲ್ಗಡೆ ನಮ್ಗೆ ಮೊಬೈಲ್ ನಾನು ತಗೊಂಡೋಗೋಕ್ಕಾಗಲ್ಲ ಬಟ್ ಮೇಲೆ ನಮಗೆ ಗೋಪುರ ಇರುತ್ತೆ ಸೊ ಅದರಲ್ಲಿ ನಿಮಗೆ ವ್ಯೂ ಎಲ್ಲ ತೋರಿಸ್ತೀನಿ

आप ही मुझे उठाना है में पता नहीं भागना है बैठना नहीं एकदम से हाँ चल तू आओ चल ताँगे। ताँगे। है ना है जी टाइट है।, है आप डरो मत बस अगर डर के करेंगे ना तो कुछ कुछ भी एंजॉय नहीं कर पाएंगे आराम तो से कहां पर कहाँ पर मैं को हाथ बंद करो मेरे को नहीं पकड़ना डर लग रहा है मैम डर करेंगे तो कुछ नहीं जाएंगे कहाँ तक आपको मैं भगाऊंगा चलो भागो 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 बात से s u、sure. Camara les yo sí. ನಾನು ನಿಜ ಭಯ ಆಗುತ್ತೆ ಅಂದ್ಕೊಂಡೆ ಬಟ್ ಭಯ ಆಗಿಲ್ಲ ಹಾ ಸೆಂಟ್ರಲ್ ಮಾತ್ರ ಒಂದು ಸ್ವಲ್ಪ ಭಯ ಆಯಿತು ಅಷ್ಟೇ ಅದು ಬಿಟ್ಟರೆ ಸೂಪರ್ ಆಗಿತ್ತು ಅಸ್ಸಮ್ ಯಾವಾಗಲಾದ್ರೂ ನನಗೆ ಅವಕಾಶ ಸಿಕ್ಕಿದ್ರೆ ನಿಜ ಪ್ಯಾರಾಗ್ಲೈಡಿಂಗ್ ಮಾಡಿ ವಾಟರ್ ಎಕ್ಸ್ಪೀರಿಯನ್ಸ್ ಏರು ಭಯ ಆಗಲ್ಲ ಚೆನ್ನಾಗಿ ನೋಡ್ಕೊಂತಾರೆ ಪ್ಯಾರಾಗ್ಲೈಡಿಂಗ್ ಆದಮೇಲೆ ಸ್ನೋ ಹತ್ರ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ ದಿಸ್ ಈಸ್ ಮೈ ಫಸ್ಟ್ ಸ್ನೋ ಆಂಡ್ ಈ ಜಾಗ ಇರೋದು ಹಿಮಾಚಲ್ ಪ್ರದೇಶನ ಸಿಸು ಅನ್ನೋ ಒಂದು ಜಾಗದಲ್ಲಿ ಇಲ್ಲಿ ನಿಮಗೆ ಎವ್ರಿ ಇಯರ್ ಸ್ನೋ ಇದ್ದೇ ಇರುತ್ತೆ ಇದುವರೆಗೂ ಒಂದ್ಸಲ ಮಿಸ್ ಆಗಿಲ್ಲ ಆ್ಯಂಡ್ ಇಟ್ ವಾಸ್ ಸೋ ಬ್ಯೂಟಿಫುಲ್ ನಾವು ಆಲ್ಮೋಸ್ಟ್ ಅಲ್ಲೊಂದು ಫೋರ್ ಅವರ್ಸ್ ಇದ್ವಿ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ ಇನ್ನೂ ಏನೋ ಒಂದು ಸ್ವಲ್ಪ ಟೈಮ್ ಇದ್ದಿದ್ರೆ ನಾನಂತೂ ಪಕ್ಕ ಇಡೀ ದಿನ ಅಲ್ಲೇ ಇರ್ತಿದೆ ಬಟ್ ನಮಗೆ ಹೋಗಬೇಕಿತ್ತು ಸೊ ನಾವು ಫೋರ್ ಅವರ್ಸ್ ಆದಮೇಲೆ ಅಲ್ಲಿಂದ ಹೊರಟ್ವಿ ಸೂಪರಾಗಿತ್ತು ಅಂದರೆ ಸ್ನೋ ಹತ್ರ ನಾನು ತುಂಬ ಎಂಜಾಯ್ ಮಾಡಿದೆ ಈ ಒಂದು ಇಡೀ ಟ್ರಿಪ್ಪಲ್ಲಿ ನಾನು ಎಲ್ಲಿ ಜಾಸ್ತಿ ಎಂಜಾಯ್ ಮಾಡಿದೆ ಅಂದರೆ ಸ್ನೋ ಹತ್ರ ಪ್ಯಾರಾಗ್ಲೈಡಿಂಗ್ಗಿಂತ ಸ್ನೋವಲ್ಲೇ ನಾನು ತುಂಬ ಎಂಜಾಯ್ ಮಾಡ್ತೀವಿ ಅದಾದಮೇಲೆ ಅಲ್ಲೇ ನಮಗೆ ಟೀ ಕಾಫಿ ಮ್ಯಾಗಿ ಆಮ್ಲೆಟ್ ಎಲ್ಲ ನಿಮಗಲ್ಲಿ ಸ್ಟಾಲ್ಗಳಿರುತ್ತೆ ಆ್ಯಂಡ್ ಅಲ್ಲಿ ನಾನು ಬಿಸಿ ಬಿಸಿ ಮ್ಯಾಗಿ ತಿಂದೆ ಟ್ರಸ್ಟ್ ಮೀ ನೀವು ಎಲ್ಲಿ ಬೇಕಾದರೂ ನೀವು ಮ್ಯಾಗಿ ತಿನ್ನಿ ಬಟ್ ನೀವು ಸ್ನೋ ಹತ್ರ ಮ್ಯಾಗಿ ತಿನ್ನಬೇಕಾದ್ರೆ ಆ ಟೇಸ್ಟೇ ಬೇರೆ ಎಷ್ಟು ಸೂಪರಾಗಿತ್ತು ಅಂದರೆ ಟೇಸ್ಟು ಐ ಥಿಂಕ್ ದಟ್ ವಾಸ್ ಮೈ ಬೆಸ್ಟ್ ಮ್ಯಾಗಿ ನೀವು ನಂಬಲ್ಲ ಎರಡು ಪ್ಲೇಟ್ ತಿಂದೆ ನಾನು ಇದು ನನ್ನ ಫಸ್ಟ್ ಪ್ಲೇಟ್ ಅರ್ಹಂಗಲ್ ಮತ್ತು ಇನ್ನೊಂದು ಪ್ಲೇಟ್ ಆರ್ಡ್ರ್ ಮಾಡ್ಕೊಂಡು ತಿಂದೆ ಅಷ್ಟು ಸೂಪರಾಗಿತ್ತು ಚಳಿಯೂ ಹಾಗೆ ಇತ್ತು ತುಂಬ ಚಳಿ ಇತ್ತು ವಿತೌಟ್ ಯುನೋ ಜ್ಯಾಕೆಟ್ಸ್ ಗ್ಲೌಸ್ ನಾವು ಇರೋಕ್ಕಾಗೋದೇ ಇಲ್ಲ ನಾನು ಏನಕ್ಕೆ ಗ್ಲೌಸ್ ಬಿಚ್ಚಿದ್ದೆ ಅಂದರೆ ಕಂಫರ್ಟಬಲ್ ಆಗಿ ತಿನ್ನೋಣ ಅಂತ ಸೊ ಇಲ್ಲಿಗೆ ವ್ಲಾಗ್ ಮುಗೀತು ಐ ವಾಸ್ ಕಂಪ್ಲೀಟ್ಲಿ ಟಯರ್ಡ್ ಸ್ನೋ ಅಲ್ಲೆಲ್ಲ ಆಟ ಆಡಾದ ಮೇಲೆ ಗಾಡೀಲಿ ಹೋಗಬೇಕಾದ್ರೆ ಚೆನ್ನಾಗಿ ನಿದ್ದೆ ಮಾಡ್ಕೊಂಡು ಹೋದೆ ಒಳ್ಳೆ ರೆಸ್ಟ್ ಆಯಿತು ಸೊ ಬಾಯ್ ಬಾಯ್ ಇನ್ ದ ನೆಕ್ಸ್ಟ್ ಬ್ಲಾಗ್